diri bawana na ಮಣಿ ಮುಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಕೋಟಿ ಸೂರ್ಯ ಪಟಾಶಮಾನವಾಗಿ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ರಮನೆ ಎತ್ತ ನೋಡಿದ ರಕ್ತ ಎತ್ತ ನೋಡಿದ ರಕ್ತ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೆತ್ತಲ್ಪಟ್ಟ ಭಾಲು ಕಂಬಗಳ ದೃಷ್ಟಿ ಬೀರಿದೊರೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮધુರ ಮಿಲನ ಹಾಡು ಈ ಮಾನವನ ಮನವಿನಲ್ಲಿ ರಾंबे ಗೋವಶೇನಕ ತಿನಕ ತಿಲತ್ತ ಮೇರಣೆ ಮರಣಕ್ಕೆ ಸಿದ್ಧ ಮಾಡಿ ಭೂತ ಮಾತ್ರವ ಮಲ ತಲುಪದಂತೆ ತೋಬಿಸುತ್ತಿರುವ ಈ ಮಾನವನ ಶಯನ ಗುರು ಎನ್ನ ಶರೀರವನ್ನು ತು ಮನಸಿನ ಚಿತ್ತಾಗ್ನಿಯನ್ನೆ ಅರಿಸಿ ಸಾಮ್ರಾಜ್ಯದ ಸಿರಿಯನ್ನೇ ಬರೆಸುವಂತಿದೆಯಲ್ಲ ಅಪ್ಪ ಇಳಿದುನಿಧವಾಗಿ ಇದು ನಿಧವಾಗಿ ರಂಗು ರಂಗಿನ ರಂಗದವರಿಗೆ ಸರಿ ಇನ್ನೂ ಸ್ವಲ್ಪ ಮೌಲ್ಯ ನನ್ನ ಮನಸ್ಸೂಗೆ ಬಲುತ್ತಿರುವುದಲ್ಲ ಬಳ್ಳಿಯಂತೆ ಬದುಕುವ ನಡು ಮಿಂಚಿನಂತೆ ವಯವ ನಯನ ಸಂಪಿಗೆ ಹೂವಿನಂತಹ ನಾಸಿಕ ಮಧುಚಂದ್ರನಂದೆಡೆ ಭಾವಿಸುವಂತಹ ಮಂದಾಸ ಮಂದಾಸ ಈ ಶಿಲಾಬಾಲಿಕೆಯನ್ನು ನೋಡುತ್ತಿದ್ದರು ಈ ಶಿಲಾಬಾಲಿಕೆಯನ್ನು ನೋಡುತ್ತಿದ್ದರು ನಾನೇ ಒಂದು ನನಗೆ ಬಾಳ್ತು ಇದೇನು ಕನಸೆ ಅಲ್ಲ ಇದನ್ನುವೋ ಕೃಷ್ಣನ ಮಾಯೆ ಕೃಷ್ಣ ಈ ನಿನ್ನ ಸೈನಾ ಗೃಹ ಭಾಷಾಗಳಲ್ಲಿ ಸಾಕ್ಷಿ ಎಲ್ಲಿ ನಿನ್ನ ಕೃಷ್ಣನು ಶ್ರೀಕೃಷ್ಣ ಪದಮಾತ್ಮಗಳು ನಿರ್ಮಿಸುತ್ತಿರುವನು ಏನು ನಾನು ಹತ್ತಿನ ಅವಧಿಯಿಂದ ಬಂದರು ಇನ್ನು ನಿನ್ನ ಕೃಷ್ಣನು ನಿರ್ಮಿಸುತ್ತಿರುವನೇ ನಿರ್ಮಿಸದೆ ಚೆನ್ನಾಗಿ ನಿರ್ಮಿಸಲಿ ಆದವನಿಂದಲ್ಲೊಂದು ಮಾತು ಸಾಕ್ಷಿ ರಾಜ

ನಿನ್ನ ಕೃಷ್ಣನನ್ನು ನಾನೊಂದು ಬಾರಿ ಎಚ್ಚರಿಸಲೆ ಪ್ರಯೋಗಿಸು ಕುರುಚನೇ ತಾಯಿ ಕೃಷ್ಣ ರಾಜ್ಯಕೋಶಾಲಿಗಳೆಲ್ಲವನ್ನು ತನ್ನ ಅಣ್ಣನಾನ ಗೊಕ್ಕಿಸಿ ಈ ನಡು ಮಧ್ಯಾಹ್ನದ ವೇಳೆಯಲ್ಲಿ ಸುಖ ಸ್ವಲ್ಪದಲ್ಲಿ ನಿದ್ರಿಸುತ್ತಿರುವವನಲ್ಲ ನಿದ್ರಿಸಲಿ ಚೆನ್ನಾಗಿ ನಿದ್ರಿಸಲಿ ಕಾರ್ಯ ಸಾಧನೆಗಾಗಿ ಬಂದ ನಾನು ಇದೆಲ್ಲವನ್ನು ಚಿಂತಿಸಿ ಫಲವಿಲ್ಲ بندو ಈ ಗೋಪಾಲಕನ ಪಾದನಡಿಯಲ್ಲಿ ಅಸಂಭವ ಅಪಮಾನ ನನಗೆ ಯೋಗ್ಯವಾದ ಸ್ಥಾನ ಅದೇ